ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಕೊಳ್ಳೇಗಾಲ ಜಾಗತಿಕ ಲಿಂಗಾಯತ ಮಹಾಸಭಾ ಆಶ್ರಯದಲ್ಲಿ ತೇರಂಬಳ್ಳಿ ಗ್ರಾಮದ ಬಸವ ಭವನದಲ್ಲಿ ಲಿಂಗಾಯತ ಧರ್ಮ ಜಾಗೃತಿ ಸಭೆ ಮತ್ತು ಧಾರ್ಮಿಕ ಉಪನ್ಯಾಸ ಸಭೆ ನೆರವೇರಿತು. ವೇದಿಕೆಯಲ್ಲಿ ಮರಿಯಾಲ ಶ್ರೀಗಳು, ಮುಡಿಗುಂಡ ಶ್ರೀಗಳು, ತೇರಂಬಳ್ಳಿ ಶ್ರೀಗಳು, ಕಾಮಗೆರೆ ಶ್ರೀಗಳು ಮತ್ತು ಚಿಕ್ಕಿಲುವಾಡಿ ಶ್ರೀಗಳು ಸೇರಿ ಹೊಂಡರಬಾಳು, ಕುಂತೂರು, ಆಲಹಳ್ಳಿ ಶ್ರೀಗಳು ಸೇರಿದಂತೆ ಚಿಕ್ ಚಿಲುಕವಾಡಿ ಗುರುಲಿಂಗ ಸ್ವಾಮೀಜಿಗಳು ಸೇರಿದಂತೆ ಅನೇಕ ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಜಿಲ್ಲಾ ಉಪಾಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ ಮತ್ತು ಖಜಾಂಚಿಗಳಾದಂತಹ ಜಿಲ್ಲಾ ಖಜಾಂಚಿಗಳಾದಂತಹ ಶಿವಪ್ರಸಾದ್, ಕೊಳ್ಳೇಗಾಲ ತಾಲೂಕು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದಂತಹ ಬಿಂದು ಲೋಕೇಶ್, ತಾಲೂಕು ಪದಾಧಿಕಾರಿಗಳು, ತೇರಂಬಳ್ಳಿ ಗ್ರಾಮದ ಮಹಾದೇವ ಪ್ರಭು ಮತ್ತು ಶಿವಕುಮಾರ ಸ್ವಾಮಿ ಮತ್ತು ಕಲ್ಯಾಣ, ತೇರಂಬಳ್ಳಿ ಗ್ರಾಮದ ಗುರುಮಲ್ಲೇಶ್ವರ ಸಂಘದ ಕುಮಾರ ಲೋಕೇಶ್, ರವಿಕುಮಾರ್ ಸೇರಿದಂತೆ ಲಿಂಗಾಯತ ಮಹಾಸಭಾ ಪದಾಧಿಕಾರಿಗಳು ಸೇರಿದಂತೆ ಅನೇಕ ಮಹಿಳೆಯರು, ಮಕ್ಕಳು ಸೇರಿದಂತೆ ವಿವಿಧ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಚಾಮರಾಜನಗರ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಕಾನೂನು ಸಲಹೆಗಾರರಾದಂಥ ವಿರೂಪಾಕ್ಷರವರು ನೀಡಿದಂಥ ದ ಲಿಂಗಾಯತ ಧರ್ಮ ಜಾಗೃತಿ ಸಭೆಯ ಉಪನ್ಯಾಸ ಬಹಳ ಅರ್ಥಪೂರ್ಣವಾದಂಥ ಉಪನ್ಯಾಸ, ಬಹಳಷ್ಟು ಜನರಿಗೆ ಒಂದಷ್ಟು ಮನವರಿಕೆ ಮಾಡುವಲ್ಲಿ ಯಶಸ್ವಿಯಾಗಿತ್ತು.
ಬಸವಣ್ಣವರ ಹೆಸರು ಫಸ್ಟ್ ಕೇಳಲ್ಲ. ಅವ್ರ ಧರ್ಮ ವೈಜ್ಞಾನಿಕವಾದ ಧರ್ಮ. ಬೇರೆ ಬೇರೆಯವರು ವೈಜ್ಞಾನಿಕತೆ ಇಲ್ಲ, ಆದ್ರೆ ನಮ್ಮಲ್ಲಿ ವೈಜ್ಞಾನಿಕತೆ ತುಂಬಿದೆ. ಅದನ್ನ ನಾವು ಕರೆಕ್ಟಾಗಿ ಬಳಸ್ಕೋಬೇಕು. ಹಂಗಾಗಿ ಇವತ್ತಿನ ಸಭೆ ಜಾಗೃತಿ ಮೂಡಬೇಕಾದ್ರೆ ಫಸ್ಟ್ ನಾವು ಲಿಂಗಾಯತ ಧರ್ಮ ಅಂತ ಬಳಸ್ಬೇಕು. ಪಂಗಡಗಳು ಪಂಗಡಗಳನ್ನು ಬಳಸ್ಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಫ್ರೆಂಡ್ಗಳು ಪಂಗಡಗಳಿರ್ತಾರೆ, ಅವ್ರಿಗೆ ಹೇಳ್ಕೊಡಿ ಒಂಚೂರು, ನೀನು ಈ ತರ ಬಳಸಪ್ಪ, ಟಿಕ್ ಹಾಕ್ಸೋದ್ ಬೇಡ, ಸರಿ ಅಂತ ಟಿಕ್ ಹಾಕ್ಸೋದ್ ಬೇಡ ಅಂತ ಹೇಳ್ಬಿಟ್ಟು ನೀವು ನೀವೆಲ್ಲರೂ ಸೇರಿ ನನಗೆ ಎಷ್ಟೊತ್ತು ಮಾತಾಡೋಕೆ ಅವಕಾಶ.
ವಿರೂಪಾಕ್ಷ ಅವರು ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಬಹುಶಃ ನಮಗನ್ನಿಸ್ತದೆ, ನಮಗೆ ಬಹಳ ಗೊಂದಲ. ಅವ್ರು ಹೇಳಿದ್ರು ಎಂಬತ್ತು ಜನ ಲಿಂಗಾಯತರು ವಿಧಾನಸಭೆಯಲ್ಲಿ ಅಂತ. ಆ ಎಂಬತ್ತು ಜನ ಏನು ಕೂರಿಸಿದ್ರಲ್ಲ, ಅವ್ರು ಯಾರು ನಾವು ಪರಿಪೂರ್ಣ ಲಿಂಗಾಯತರು ಅಂತ ಹೇಳ್ಕೊಳ್ಳೋ ಸ್ಥಿತಿಲೇ ಇಲ್ಲ. ಇನ್ಯಾರ ಹತ್ರಕ್ಕೆ ಹೋಗೋಣ? ಉತ್ತರ ಹೇಳ್ಬೇಕೀಗ ನಮಗೆ. ಇನ್ಯಾರ ಹತ್ರಕ್ಕೆ ಹೋಗೋಣ? ಇನ್ಯಾರ ಹತ್ರಕ್ಕೆ ಹೋಗಿ ಕೇಳೋ? ಅಮೆಂಡ್ಮೆಂಟ್ ಮಾಡ್ಬೇಕಾಗಿರೋರು ಅವರು, ಸಪೋರ್ಟ್ ಮಾಡ್ಬೇಕಾಗಿರೋರು ಅವರು, ಕೇಂದ್ರಕ್ಕೆ ಕಳಿಸ್ಬೇಕಾಗಿರೋರು ಅವರು, ಅವರಲ್ಲೇ ಗೊಂದಲ.
ನಾವು ಎಂತ ಮುಟ್ಟಾಳ ಮಾಡ್ಕೊಂಡಿಸ್ಕೊಂಡ್ರೆ ಸಮಾಜನ ಅಂದ್ರೆ, ಸಮಾಜನೋ ಅಥವಾ ನಾವು ಅವರ ಗೊತ್ತಿಲ್ಲ, ನಮ್ ಸೇರ್ಕೊಂಡು ಹೇಳೋದು, ನಮ್ ಬಿಟ್ಟೆ ಬುದ್ಧಿಯವ್ರು ನಮ್ಮನ್ನು ಮುಟ್ಟಾಡ್ರು ಮುಟ್ಟ ಅವರ ನಾವು ಸಮೇತ ಮುಟ್ಟಾಡ್ರೆ ಇವ್ರು ನಂಬ್ಕೊಂಡು ನಾವು ಹಾಳಾಗೋಗಿದ್ದೀವಿ. ಸತ್ಯ ಹೇಳ್ತಿರೋ ಮಾತು. ತಮ್ಮ ತಮ್ಮ ರಾಜಕೀಯ ಅಧಿಕಾರಕ್ಕಾಗಿ ನಮ್ಮನ್ನು ಎಳೆದ್ಬಿಟ್ಟು ಕೂ ಕೂತ್ಕೊಂಡ್ಬಿಟ್ಟಾರೆ ಆರಾಮಾಗಿ. ದನಿ ಎತ್ತ ಎಲ್ಲ ಒಬ್ಬರುವೆ. ದನಿ ಎತ್ತಿಸ್ಬೇಕಾಗಿರ್ತಕ್ಕಂಥದ್ದು ನಾವೆಷ್ಟು ದನಿ ಎತ್ತೀವೋ ಹಾಗೆ ನೀವು ಯಾರನ್ನ ಬೆಂಬಲಿಸ್ತಿಲ್ಲ ನಾಯಕರು ಅಂತ ಅವ್ರಿಗೆ ಹೇಳ್ಬೇಕು ನೀವು. ಸ್ವಾಮಿಗಳೇನು ಮಾಡೋಕ್ಕಾಗಲ್ಲ ಈಗ ಅಲ್ಲಿ. ಸ್ವಾಮಿಗಳು ನಿಮಗೆ ವಿಚಾರ ತಿಳಿಸ್ಬೋದು, ಸತ್ಯ ಹೇಳ್ಬೋದು, ಆದರೆ ಕಾನೂನು ಹೋರಾಟ, ಕಾನೂನು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಆಯ್ಕೆ ಮಾಡಿದಂಥ ಪ್ರತಿನಿಧಿಗಳು. ಅವರು ಯಾರು ಇದು ತಲೆನೇ ಕೆಡಿಸ್ಕೊತಾ ಇಲ್ಲ. ಯಾರು ಮೊದಲು ಲಿಂಗಾಯತ ಹೋರಾಟಕ್ಕೆ ಕಳಿಸಿದ್ರೋ ಅವ್ರು ಆರಾಮಾಗಿ ಕೂತಾರೆ ಇವಾಗ ಅಧಿಕಾರ ಅನುಭವಿಸ್ಕೊಂಡು. ಲಿಂಗಾಯತರ ಕೈಗೆ ಸಿಗ್ತಿಲ್ಲ ಅವರು. ಇನ್ನೇನ್ ಮಾಡ್ಬೇಕೀಗ ನಾವು? ಇಷ್ಟೆಲ್ಲ ಮಾತಾಡ್ತೀವಿ, ಯಾವುದೇ ಜನಾಂಗನ ಟೀಕೆ ಮಾಡಲ್ಲ. ಆಯಾ ಜನಾಂಗಕ್ಕೆ ಆಯಾ ಜನಾಂಗದ ಅಭಿಮಾನ ಇದೆ, ಆ ಧರ್ಮದ ಅಭಿಮಾನ ಇದೆ, ಆದ್ರೆ ನಮಗೂ ಇದೆ. ನಾವು ಕಳಿಸಿದಂಥ ಪ್ರತಿನಿಧಿಗಳಿಲ್ವಲ್ಲ ಅಂತ ಒಂದು ದೊಡ್ಡ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ಯಾರು ಇದನ್ನ ಕೆಲಸ ಮಾಡಬೇಕು ಅಂದ್ರೆ ಮಠಾಧೀಶರು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯ. ಯಾಕೆಂದ್ರೆ ಧರ್ಮ ಎದ್ದು ನಿಂತ್ರೆ ಎಲ್ಲರೂ ಎದ್ದು ನಿಲ್ತಾರೆ, ಅದಕ್ಕೆ ಒಕ್ಕೊಲಿನ ಅಭಿಪ್ರಾಯ ಬರ್ತದೆ ಅಂತ. ನಮ್ಮಲ್ಲೂ ಭಿನ್ನಾಭಿಪ್ರಾಯ. ಸತ್ಯ ಹೇಳಿದ್ರೆ ದೊಡ್ಡ ಸಂಕಟ, ಸುಳ್ಳು ಹೇಳಿದ್ರೆ ಅದು ಕಷ್ಟ, ಆತ್ಮವಂಚನೆ. ನಾವು ಸತ್ಯ ಹೇಳಿ ಹೇಳಿ ಸಂಕಟ ಸಿಕ್ಕಾಕೊಂಡ್ಬಿಟ್ಟಿದೀವಿ. ಸತ್ಯ ಹೇಳ್ತಾ ಇರ್ತಕ್ಕಂಥ ವಿಚಾರ ನಮಗೆ ಯಾವುದೇ ಲೌಕಿಕವಾದಂಥ ಸಮಸ್ಯೆ, ಎಷ್ಟು ವಿಚಾರಗಳ ಸಮಸ್ಯೆಗಳಿವೆ ಅಂದ್ರೆ ನಮ್ಮನ್ನು ಬದುಕಕ್ಕೆ ಬಿಡ್ತಾ ಇಲ್ಲ ಸತ್ಯ ಹೇಳ್ಬಿಟ್ಟು. ಇನ್ನು ಸುಳ್ಳು ಹೇಳ್ತೀರಾ, ಧರ್ಮ ಸಂಕಟ, ದೇವರಿಗೆ ಅನ್ಯಾಯ ಮಾಡ್ದಂಗಾಯ್ತದೆ ಅನ್ನೋ ಒಂದು ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಎಚ್ಚೆತ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಮೊದಲು ನಮ್ಮ ತನವನ್ನು ಉಳಿಸ್ಕೊಳ್ಳೋದು, ನಮ್ಮ ಮಕ್ಕಳ ಭವಿಷ್ಯವನ್ನು ನೋಡುವಂಥದ್ದು. ಈಗ ಹಣ, ಆಸ್ತಿ, ವ್ಯವಸ್ಥೆ ಇದೆಲ್ಲ ಮಾಡಿರ್ತಾರೆ. ಯಾತಕ್ಕೋಸ್ಕರ? ನಮ್ಮ ಮನೆ ಮಂಥನ, ನಮ್ಮ ಧರ್ಮ, ನನ್ನ ಮಕ್ಕಳು ಮರಿ ಮುಂದೆ ಚೆನ್ನಾಗಿರ್ಲಿ, ನನ್ನ ವಂಶ ಬೆಳಗಲಿ ಅಂತ. ಹಾಗೆ ನನ್ನ ಧರ್ಮನೂ ಬೆಳಗಬೇಕು, ನನ್ನ ಧರ್ಮನೂ ಉಳಿಬೇಕು ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾದಂಥ ನಿರ್ಣಯ ಇರಬೇಕು. ಒಂದು, ನಾನು ಧರ್ಮವಂತ, ಜಾತಿ ಅಲ್ಲ ಅಂತ. ಅಷ್ಟು ಸುಲಭವಾಗಿ ನಮಗೆ ನಾಳೆ ಬೆಳಗ್ಗೆನೆ ಸಿಗುತ್ತೆ, ಮುಂದೆ ವರ್ಷ ಸಿಗುತ್ತೆ ಅನ್ನೋಂಗಿಲ್ಲ. ಯಾಕೆಂದ್ರೆ ಯಾವುದನ್ನು ಬಿಡಂಗಿಲ್ಲ, ಯಾವುದನ್ನು ಕಟ್ಕೊಳ್ಳೋಂಗಿಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಮೊದಲು ವೀರಶೈವ ಲಿಂಗಾಯತ ಎರಡೇ ಇತ್ತು, ಸಮಸ್ಯೆ ಇರಲಿಲ್ಲ. ನೂರ ಹದಿನೆಂಟು ಜಾತಿ ಬರ್ಬೋದು ಬಹುಶಃ ಟೋಟಲ್. ಅದೆಷ್ಟನ್ನು ಸೇರಿಸ್ಕೊಂಡು ನಾವು ಈಗ ಕೆಲಸ ಮಾಡ್ಬೇಕಲ್ಲಿ. ಈಗೇನಾಗಿದೆ, ಒಂದು ಒಂದು ವರ್ಗನೇ ನಮ್ಮಿಂದ ಒಳಗೆ ಹೊರ ಹೋಗ್ಬಿಡ್ತು. ಮೊನ್ನೆ ನೋಡಿದ್ದೀರಿ ಅದನ್ನು ಟಿವಿಲೆಲ್ಲ, ಪಂಚಮಶಾಲಿ.
ಟೂ ಎ ಕೊಡಿ ಅಂತ ಹೋದ್ರು. ಕೊಡ್ಲಿಕ್ಕೆ ಆಗಲ್ಲ, ಅದು ಕಾನೂನಾತ್ಮಕವಾಗಿ ಸಾಧ್ಯ ಇಲ್ಲ. ಇವತ್ತು ಕೂಗಾಡ್ತಾರೆ, ನಮ್ಮನ್ನು ಕರೆದ್ರು ಮೈಸೂರಲ್ಲಿ ಒಂದಷ್ಟು ಜನ, ನಮ್ಗೆ ಎಷ್ಟು ಒತ್ತಡ ಹೇಳಿದ್ರು ನೀವು ಸುಮ್ ಕೂತಿದ್ದಾರೆ, ಒಂದು ಸ್ಟೇಟ್ಮೆಂಟ್ ಕೊಡಲ್ಲ ಅಂತ. ನಾವು ಸ್ಟೇಟ್ಮೆಂಟ್ ಕೊಟ್ಟರೆ ಪರಿಣಾಮ ಬದಲಾಗಿದ್ರೆ ಕೊಡ್ಬೋದು, ಬದಲಾಗಲ್ವಲ್ಲ, ನೀವು ಬದಲಾಗಲ್ಲ, ಸ್ಟೇಟ್ಮೆಂಟ್ ಕೊಟ್ಟರೆ ಜನನೂ ಬದಲಾಗಲ್ಲ, ಸುಮ್ ಸುಮ್ಮನೆ ಯಾಕೆ ಕೊಡೋದು ಅಂತ ಕೇಳಿದ್ರು ನಾವು. ಅದು ಒಂದು ವರ್ಗ ಏನಾಗಿದೆ ಇವತ್ತು ಟು ಎ ಕೊಡಿ ಅಂತ ಹೊರಟೋಗಿದೆ. ನೋಡಿ, ನಿಮ್ಮ ಗಮನಕ್ಕೆ ತರ್ತೀನಿ, ಬಿಜೆಪಿ ಸರ್ಕಾರ ಇದ್ದಾಗ ಟು ಎ ಹೋರಾಟ ಶುರುವಾಯ್ತು, ಅವ್ರು ಕೊಡ್ಲಿಲ್ಲ. ಆಗ ಯಾರು ಮುಖ್ಯಮಂತ್ರಿಗಳಿದ್ರು? ಯಾರಿದ್ರು ಹೇಳಿ? ಈಗ ಕಾಂಗ್ರೆಸ್ ಸರ್ಕಾರ ಬಂತು, ಹೋರಾಟ ಕಂಟಿನ್ಯೂ ಆಗಿದೆ. ಈಗ ಯಾರು ಮುಖ್ಯಮಂತ್ರಿಗಳಿದ್ದಾರೆ? ಇರ್ಲಿ. ಈಗ ಅದನ್ನ ಕೊಡಿ ಅನ್ ಬದಲು ಕೊಡದೇ ಇದ್ದವರು ಅವರೇ. ಈಗ ಕೊಡ್ಬೇಕು ಅಂತ ಪರವಾಗಿ ನಿಂತಿರೋರು ಯಾರು? ಮತ್ತೆ ಹೆಂಗ್ ನಂಬರ್ ಇವ್ರನ್ನ? ಅವ್ರ ಕೈಲಿ ಅಧಿಕಾರ ಇದ್ದಾಗ ಕೊಡ್ಲಿಲ್ಲ, ಈಗ ಅವ್ರಿಗೆ ಅಧಿಕಾರ ಬಂದು ಕೊಡಲ್ಲ ಅಂತ ಅವ್ರ ಕಡೆ ಹಂಗ ಪರ ಅಂತ ಹೇಳ್ತಾ ಇಲ್ಲ, ಹೆಂಗ್ ನಂಬೋದು ಅಂತ ಕೇಳ್ತಾ ಇರೋದು ನಾನು. ಸಮಸ್ಯೆ ಎಷ್ಟಿದೆ ಅಂತ ಕಾನೂನಾತ್ಮಕವಾಗಿದೆಯಲ್ಲ, ಬಹಳ ಸಮಸ್ಯೆಗಳು ಜನರನ್ನ ಗೊಂದಲದಲ್ಲಿ ಇಟ್ಬಿಟ್ಟಿದ್ದಾರೆ. ಆಮೇಲೆ ಹೋರಾಟನೂ ಅಷ್ಟೇ, ನಾವು ಪಂಚಮಶಾಲಿ ಸ್ವಾಮಿಗಳ ಜೊತೆ ಒಂದು ಮೂರು ದಿವಸ ಪರ್ಸನಲ್ ಆಗಿ ಜೊತೆಲಿ ಇದ್ದಿಲ್ಲ. ನಾನು ಹೇಳೋದು, ನೀವು ತಪ್ಪು ಮಾಡ್ತಾ ಇದ್ದೀರಿ, ಇದು ಸಕ್ಸಸ್ ಆಗಲ್ಲ, ಇದು ಸಕ್ಸಸ್ ಆಗಲ್ಲ, ನೀವು ಹೋರಾಟ ನಿಲ್ಲಿಸಿ ಲಿಂಗಾಯತ ಧರ್ಮಕ್ಕೆ ನಿಮ್ಮ ಒಳಗೊಂಡಂಗೆ ಹೋರಾಟ ಮಾಡಿ ಅಂದಾಗ ಅವ್ರು ಏನಂದ್ರು ಅಂದ್ರೆ, ಇಲ್ಲ ಇಲ್ಲ, ನಾ ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ಜನಾಂಗಕ್ಕನ್ನ ಹೋರಾಟ ಮಾಡ್ಬೇಕು ಅಂತಂದ್ರು. ಹಂಗ ಉಳಿದವರೆಲ್ಲ ಏನು ಅಂತ ಕೇಳಿದ್ರು ನಾವು. ಈಗ ನೀವು ಲಿಂಗಾಯತರು ಪಂಚಮಶಾಲಿಗಳು, ಮುಂದೆ ಅದ್ ನಿರ್ಣಯ ಮಾಡ್ಕೊಳ್ಬೇಕು. ಪಂಚಮಶಾಲಿಗಳೇ ಹೌದು ಅನ್ನೋದು, ಅದು ಲಿಂಗಾಯತರಲ್ವಾ? ಇದೆಲ್ಲ ಯೋಚನೆ ಮಾಡಿ ಅಂತ ಹೇಳಿದ್ರು. ಅವರು ಸ್ವಲ್ಪ ಯಾಕೋ ಅದನ್ನು ಒಪ್ಪಲಿಲ್ಲ. ಮತ್ತೆ ಹೋರಾಟಗಳನ್ನ ಶುರು ಮಾಡಲಿಕ್ಕೂ ಸಂದಿಗ್ಧ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಉತ್ತರ ಕರ್ನಾಟಕ ಕಡೆ ಅಂತೂ ಬಹಳ ಜನ ಅದಕ್ಕೆ ನಮಗೆ ಗೌಡ್ ಲಿಂಗಾಯತರು ಅಂತೀವಿ, ಅಲ್ಲಿ ಪಂಚಮಶಾಲಿ ಅಂತಾರೆ, ಬಹಳ ಹೆಚ್ಚು ಜನ ಇರ್ತಕ್ಕಂಥದ್ದು. ಈಗೆಲ್ಲ ದಿಕ್ ತಪ್ಪು ಹೋಗಿದೆ. ಇದೆಲ್ಲ ಸರಿಪಡಿಸ್ಬೇಕು ಅಂದ್ರೆ ತಳಮಟ್ಟದಿಂದಲೇ ಸರಿಪಡಿಸ್ಬೇಕು. ಅದೇನೇ ಇರಲಿ ಒಂದ್ ಕಡೆ, ಆದ್ರೆ ಎಲ್ಲ ಒಂದು ಸಣ್ಣ ಕೂಗಿದ್ದರೆ ಬಹುಶಃ ಎಲ್ಲ ಜಾಗೃತ ಆಗ್ತದೆ ಅಂತ ಅನ್ನುವಂಥ ಒಂದು ಆಶಾಭಾವನೆ. ಒಂದು ಒಳ್ಳೆ ಬಿತ್ತವನ್ನು ಬಿತ್ತಿದ್ರೆ ನೂರಾರು ಸಾವಿರಾರು ಅದರಿಂದ ಹುಟ್ಟುತ್ತದೆ ಅನ್ನೋ ಒಂದು ಭಾವನೆಯಿಂದ ನಮ್ಮ ಚಾಮರಾಜನಗರ ಜಿಲ್ಲೆಯ ಏನು ಜಾಗತಿಕ ಲಿಂಗಾಯತ ಮಹಾಸಭೆ, ನಮ್ಮ ತಾಲೂಕಿನ ಜಾಗತಿಕ ಲಿಂಗಾಯತ ಮಹಾಸಭೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ಏನಂತ ಅಂದ್ರೆ, ನಮ್ಮ ಸಮಾಜಕ್ಕೆ ನೀವು ಲಿಂಗಾಯತರು ಲಿಂಗ ಪೂಜೆ ಮಾಡಿ, ಬೇರೆದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ. ಈ ಪ್ರಶ್ನೆ ಬರ್ತದೆ, ನಮಗೂ ಸಾಕಷ್ಟು ಜನ ಪ್ರಶ್ನೆ ಮಾಡಿದೆ, ನೀವು ಅಲ್ಲಿಗೆ ಹೋಗಿದ್ರಿ ಇಲ್ಲಿಗೆ ಹೋಗಿದ್ರಿ ಅದು ಮಾಡಿದ್ರಿ ಅಂತ. ನಿಜ, ನಾವು ಎಲ್ಲ ಕಡೆನೂ ಹೋಗ್ತೀವಿ. ಯಾಕೆ ಅಂದ್ರೆ ಅದು ಪರಧರ್ಮ ಸಹಿಷ್ಣುತೆ ಹೊರತು ಧರ್ಮ ಆಚರಣೆ ಮಾಡ್ತೀವಿ ಅಂತಲ್ಲ. ಈ ಮಾತುಗಳು ಬಂದಾಗ ಸಿದ್ಧಗಂಗೆಯ ಪರಮ ಪೂಜ್ಯರು ಒಂದ್ ದಿವಸ ರಾತ್ರಿ ಯೋಗಾಸನ ಮಾಡ್ತಾ ಇದ್ರು. ನಾನು ನಮ್ಮ ಗುರುವಂದರ ಮಠ ಸ್ವಾಮಿಗಳು ಅವ್ರನ್ನ ಮಾತಾಡ್ಸೋಣ ಅಂತ ಹೋದ್ರು. ಇಷ್ಟೊತ್ತಲ್ಲೇ ಅವ್ನು ಪೇಪರ್ ಕಟಿಂಗ್ ಇಟ್ಕೊಂಡಿದ್ರು. ನಮ್ಮಿಬ್ರು ಕೂತ್ಕೊಂಡಿದ್ರು, ಅವರು ಚಾಪೆ ಹಾಕೊಂಡು ಕೂತು ನಾವು ಜೀವನವನ್ನ ಪರಿವರ್ತನೆ ಮಾಡ್ಕೊಳ್ಬೇಕು, ಹಂಗಿದ್ರು ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ, ಸಮಯ ಹೆಚ್ಚು ಆಗಿದೆ.
ಮಕ್ಕಳು ಎಲ್ಲ ಥರನೂ ಜಾಗೃತಿ ಇದೆ. ಮುಂದುವರಿ ಅಂದರೆ ತಂದೆ ತಾಯಿಗಳೆಲ್ಲ ಮುಂದಿಟ್ಕೊಂಡು ಹೇಳಿ ಎಲ್ಲರಿಗೂ ಒಳ್ಳೆ ಥರನೇ ನಡ್ಕೊಂಡು ಹೋಗ್ತಾರೆ ಹೇಳಿ ಮಾತ್ರ ಹೇಳ್ಕೊಟ್ಟಿದ್ದಾರೆ. ಅದಕ್ಕಾಗಿ ನೀವು ಎಲ್ಲ ಅದೇ ಥರ ನೀವು ಈಗ ಹೇಳ್ಕೊಟ್ಟಿರೋದೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಎರಡು ಮಾತನ್ನು.
ಶುದ್ಧವಾದಂತ ಲಿಂಗಾಯತರು ಇರುವಂತದ್ದೇ ಮೈಸೂರು ಮತ್ತು ಚಾಮರಾಜನಗರದ ಪ್ರಾಂತ್ಯದಲ್ಲಿ. ನಮ್ಮ ಮೈಸೂರಿಂದ ಅಥವಾ ಮಂಡ್ಯದಿಂದ ಆ ಕಡೆ ಹೊರಟೋದ್ರೆ ಅನೇಕ ಒಳಪಂಗಡಗಳಿದೆ. ಆದ್ರೆ ನಮ್ಮ ಈ ಭಾಗದಲ್ಲಿ ಶುದ್ಧವಾದಂತ ಲಿಂಗಾಯತ ಅನ್ನೋದಕ್ಕೆ ಏನ್ ಲಕ್ಷಣಗಳು ಬೇಕೋ ಅದೆಲ್ಲವನ್ನೂ ಕೂಡ ಅಳವಡಿಸಿಕೊಂಡಿರುವಂತ ಶುದ್ಧವಾದಂತ ಲಿಂಗಾಯತರು ಇರುವಂತದ್ದು ನಮ್ಮ ಚಾಮರಾಜನಗರ ಭಾಗ ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ಎನ್ನುವಂಥದ್ದು. ಅದರಿಂದ ನಾವು ಎದೆ ತಟ್ಟಿ ಹೇಳ್ಬೇಕು, ನಾವೆಲ್ಲರೂ ಕೂಡ ಲಿಂಗಾಯತರು ಅಂತ. ಅದು ಯಾವುದೇ ಸಂಕೋಚಗಳು ಯಾರಿಗೂ ಕೂಡ ಬೇಡ. ಅಂತಹ ಒಂದು ವಿಶೇಷವಾದಂತಹ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿದ್ದೀವಿ. ನಮ್ಮ ಧರ್ಮವನ್ನು ನಾವೇ ಕಾಪಾಡಬೇಕು ಹೊರತು ಬೇರೆ ಯಾರು ಕೂಡ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ಯಾರೋ ಧರ್ಮದವ್ರು ಬಂದು ಲಿಂಗಾಯತ ಧರ್ಮನ ಕಾಪಾಡೋದಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ನಮ್ಮ ಧರ್ಮವನ್ನ ನಾವೇ ಕಾಪಾಡ್ಕೋಬೇಕು, ನಮ್ಮ ಮಕ್ಕಳನ್ನ ನಾವೇ ಕಾಪಾಡ್ಕೋಬೇಕು. ಬೇರೆ ಯಾರು ಕೂಡ ಕಾಪಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದು ಕಾಲೆಳೆಯುವಂತ ಬುದ್ಧಿಗಳು ಇರ್ತವೆ. ಬೇರೆ ಬೇರೆ ಏನೇ ನಡೀತಾ ಇದೆ ಅನ್ನೋದನ್ನ ಯಾವುದೇ ಮೈಕ್ ಇಲ್ದೇನೆ ಮಾತಾಡ್ಬೋದು ನಾವು. ಮೈಕ್ ಇದ್ರೆ ಮಾತಾಡೋದು ಕಷ್ಟ ಅದು.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.